ರಾಣಿ ಒಬ್ಳೆ ಬಂದ ನೀನು? ಉಂಕನಕ್ಕ ಬಂದೆ. ನಿನ್ ಗಂಡನ ಜೊತೆಲಿ ಕರ್ಕೊ ಬರ್ವೆ, ಒಬ್ಳೆ ಬಂದಿದ್ಯಲ್ಲ? ಅಯ್ಯೋ ಭಯವ ಹಾಕು ಒಬ್ಳೆ ಬರಕ್ಕೆ. ಅವನು ಅಲ್ಲ ಅಂಗಡಿ ನೋಡ್ಕೋಬೇಕು, ಅಂಗಡಿ ಬಾಕ್ಲಾಕ್ಬಿಟ್ಟು ಬರಕ್ಕದ. ಅದಕ್ಕೆ ಇರು, ನಾನು ರೋಜಕ್ಕ ಬಂದವಳೆ ನೋಡ್ಕೊ ಬರ್ತೀನಿ ಅಂದ್ಬಿಟ್ಟು ಬಂದೆ. ಈಗ ಬೇರೆ ಮನೆ ಕಟ್ಬಿಟ್ಟು ಸಾಲ ಗೀಲ ಆಗ್ಬಿಟ್ಟದೆ, ಡೈಲಿ ಬಾಕಲು ತೆಗಿಬೇಕು, ಚೆನ್ನಾಗಿ ವ್ಯಾಪಾರ ಆಗ್ಬೇಡ್ವಾ? ಹ್ಞೂ ಸಿಕ್ಕಿಲ್ಲ ಬಿಡ ಆಯ್ತು. ನಾನು ಈಗೇನು ಬರ್ತಿದ್ದಿಲ್ಲ, ನೀನು ಇದ್ದಿ, ಇನ್ನು ಪೂಜಕನೂ ಅವಳೆಲ್ಲ, ಮೂರು ಜನನೂ ಒಟ್ಟಿಗೆ ಇರೋದು ಅಪರೂಪ ಅಲ್ವಾ? ಎಲ್ಲರೂ ಒಟ್ಟಿಗೆ ಬರೋದು, ಅದಕ್ಕೆ ಹಂಗೆ ಬಂದೆ. ಒಂದು ರಾತ್ರಿ ಇದ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಬಂದೆ. ಹೋ ತರೀಕೆ ಹೊಂಟದ ಹೆಂಗಾರೆ? ಇರು ಒಂದು ವಾರ. ಅಂಕನಕ್ಕ ಚೆನ್ನಾಗಿ ಹೇಳ್ತಿದ್ದೀನಿ ನೀನು ಒಂದು ವಾರವ? ಅಯ್ಯೋ ನಮ್ಮ ಅತ್ತೆ ಮತ್ತೆ ನಮ್ಮ ಅತ್ತಿಗೆ ಅವರು ಹಳೆ ಮನೇಲಿ ಅವರೇ, ನಾವು ಹೊಸ ಮನೇಲಿವಿ. ನನ್ಗೆ ಅಡುಗೆ ಗಿಡ್ಗೆ ಮಾಡ್ಕೊಡ್ಬೇಕು. ನಮ್ಮ ಅತ್ತೆ ಇದು ಮಾಡ್ತಾಳೆ ಆಮೇಲೆ, ಅಯ್ಯೋ ಅಡುಗೆ ಗಿಡ್ಗೆ ಮಾಡ್ಕೊಡ್ದಾನೆ ಅಲ್ಲೋಗಿ ಕೂತಾಳಲ್ಲ, ಹಂಗೆ ಹಂಗೆ ಏನು ಮಾತಾಡ್ತಾಳೆ. ಯಾಕೆ ಹೊಸ ಮನೇಲಿ ಇಲ್ವಾ ಅವರು? ನಿಮ್ಮ ಅತ್ತೆನ ಕರ್ಸ್ಕೊಳ್ವೆ ಅಲ್ಲಿಗೆ? ಇನ್ನೇನು ಬೇಡ ಅಂದನ ಬನ್ನಿ ಅಂತೀನಿ, ಬರೋಕಿಲ್ಲ, ಇಲ್ಲೇ ಇರ್ತೀವಿ. ನಾನು ಸುಮಾರು ಸತಿ ಕರ್ದೀನಿ, ಬನ್ನಿ ಬನ್ನಿ ಅಲ್ಲೇ ಇರೋದ ಇಲ್ಲೇನಿದ್ದಿ ಅಂತ. ಹಂಗು ನಮ್ಮ ಅತ್ತೆ ಕೇಳಕ್ಕಿಲ್ಲ, ನಾವು ಇಲ್ಲೇ ಇರ್ತೀವಿ ಇಲ್ಲೇ ಇರ್ತೀವಿ ಅಂತ ಇಬ್ರು ಅಲ್ಲೇ ಅವ್ರೆ. ನಿಮ್ಮ ಮಾವ ಅವನೆಲ್ಲ ಕುಡ್ಕೊ ಬಿದ್ದಿದ್ದಾನೆ ಯಾರಿಗ್ ಗೊತ್ತು. ಅದಕ್ಕೆ ನನ್ನ ಗಂಡಂಗೆ ಹೇಳ್ಬಿಟ್ಟು ಇವತ್ತು ಒಂದು ರಾತ್ರಿ ಇದ್ಬಿಟ್ಟು ಬರ್ತೀನಿ, ಅಕ್ಕದಿರ ಜೊತೆ ಎಲ್ಲರ ಜೊತೆ ಅಂದ್ಬಿಟ್ಟು ಬಂದೆ. ಹ್ಞೂ ಸಿಕ್ಕಿಲ್ಲ ಹಾಕು, ನನಗೂ ನಿನ್ನ ನೋಡಂಗಾಗ್ಬಿಟ್ಟಿತ್ತು. ಗೃಹ ಪ್ರವೇಶಕ್ಕೆ ಬರೋಕ್ಕಾಗ್ನಿಲ್ಲ ಕಣವ, ಬೇಜಾರು ಮಾಡ್ಕೋಬೇಡ. ಆಯ್ತು ಬಿಡಕ್ಕ, ಅಷ್ಟೆಲ್ಲ ಹೇಳಿದ್ಮೇಲೆ ಬಂದಿಲ್ಲ ಅನ್ನಕ್ಕದ್ದ ಹೋಗ್ಲಿ ಬಿಡು. ಅವಳೆ ಅಂತ ಕೆಲಸ ಮಾಡಲ್ಲ ನೋಡಿ, ನಿಮ್ಮ ಅದಕ್ಕೆ ಅನ್ಸ್ಕೊಳ್ಳೋಳು. ಅಯ್ಯೋ ನಮ್ಮದೇ ತಪ್ಪು ಕಂದ್ಬಿಡು, ನಮಗೆ ಬುದ್ಧಿ ಇರಬೇಕಿತ್ತು. ಬಾವ ಬಾವ ಏನಂದದೀಗ? ಸರಿಯಾಗಿ ಮಾತಾಡಕ್ಕಿಲ್ವಾ? ಇಲ್ಲ ಕಣ್ರಾಣಿ, ನನಗೂ ಯಾರ ಜೊತೆ ಹೇಳ್ಕೋಬೇಕು ಅಂತ ಗೊತ್ತಾಗ್ನಿಲ್ಲ. ಇನ್ನು ಅಮ್ಮನ ಜೊತೆ ಅಜ್ಜಿಯರ ಜೊತೆ ಯಾರ ಜೊತೆ ನೀವು ಹೇಳ್ಕೊಳಕ್ಕಾಯ್ಕಿಲ್ಲ. ನೀವೆಂಗೋ ಇದೀರಿ, ನಿಮ್ಮ ಜೊತೆ ಹೇಳ್ಕೊತೀನಿ. ಅಮ್ಮಂಗಾಗ್ಲಿ ಅಪ್ಪಂಗಾಗ್ಲಿ ಏನು ಹೇಳ್ಬೇಡಿ. ಯಾಕಕ್ಕ ಏನಾಯ್ತು? ಅದೇ ಕಣ್ ಪೂಜೆ ಹೇಳಿದ್ನಲ್ಲ ಹಿಂಗೆ ಹಿಂಗಾಯ್ತು ಅಂತ. ಅವಾಗಿಂದ ನಿಮ್ಮ ಬಾವ ನನ್ನ ಜೊತೆ ಸರಿಯಾಗಿ ಮಾತಾಡ್ತಾಯಿಲ್ಲ. ನಾನಾಗ ನಾನೇ ಮಾತಾಡ್ಸಿದ್ರು ಮಾತಾಡಕ್ಕಿಲ್ಲ. ಅವರು ಮೊದಲೇ ಹೇಳಿದ್ರು ಅವ್ರ ಸವಸ ಬೇಡ, ಅವ್ರು ಸರಿ ಇಲ್ಲ, ಅವ್ರ ಮನೆಗೆ ಸೇರಿಸ್ಬೇಡ, ಅವಳ ಮನೆ ಹಾಳು ಮಾಡ್ಬಿಡ್ತಾಳೆ ಹಂಗೆ ಹಿಂಗೆ ಅಂತ ಪಾಟಿ ಹೇಳಿದ್ರು. ಅವ್ರು ಎಷ್ಟು ಹೇಳಿದ್ರು ಕೇಳಲಿಲ್ಲ. ಬೇಡ ಅಂತಾರಲ್ಲ ಅಂದ್ಬಿಟ್ಟು ಅವ್ರ ಜೊತೆನೆ ಮುನ್ಸ್ಕೊಂಡಿದ್ದೆ. ಅದಕ್ಕೆ ಹಿಂಗಾಯ್ತಲ್ಲ, ನನ್ನ ಪಾಟಿ ಹೇಳಿದ್ರು ಕೇಳಲಿಲ್ವಲ್ಲ, ನನ್ನ ಜೊತೆನೆ ಮುನ್ಸ್ಕೊತಿದ್ದೆ ಹಂಗೆ ಹಿಂಗೆ ಅಂದ್ಬಿಟ್ಟು ನನ್ನ ಮಾತಿಗೆ ಬೆಲೆ ಕೊಡ್ನಿಲ್ಲ, ಹಿಂಗೆಲ್ಲ ಮಾಡ್ಬಿಟ್ಟಲ್ಲ ಅಂದ್ಬಿಟ್ಟು ಸರಿಯಾಗಿ ಮಾತಾಡಕ್ಕಿಲ್ಲ. ನನಗೂ ಹಸಿ ಬೇಜಾರೆಲ್ಲ ಇವತ್ತುವರೆಗೂ ಮಾತಾಡ್ತಾಯಿಲ್ಲ ಅವರು. ನಾನು ಬರುವಾಗಲೂ ಅಷ್ಟೇ ಏನು ಸರಿಯಾಗಿ ಮಾತಾಡ್ನಿಲ್ಲ, ನಾನು ಹಸಿ ಬೇಜಾರು ಮಾಡ್ಕೊ ಬರ್ನಿಲ್ಲ. ಸರಿ ಬಿಡಕ್ಕ, ಆಗಿದ್ದಾಯ್ತು ಹೋಗಿದ್ದಾಯ್ತು, ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ನಿನ್ ಜೊತೆ ಮಾತಾಡ್ದಂಗಿದ್ದಾರಾ? ಬಾವಂಗ್ ಗೊತ್ತಾಯ್ಕಿಲ್ವಾ? ನೀನೇನು ನೀನು ಕಳ್ತನ ಮಾಡಿದ್ಯಾ, ನೀನು ಮಾಡಿಕೊಂಡಿದ್ಯಾ ಹಂಗೆ ಆಡಕ್ಕೆ ಅವರು? ಇರು ಕೇಳ್ತೀನಿ. ಅಯ್ಯೋ ನೀನೇ ಕೇಳಿ ಸುಮ್ಮನಿರವ, ಅವ್ರಿಗೆ ಇಷ್ಟ ಎಲ್ಲ ಮಾತಾಡಕ್ ನಾನು ಏನು ಮಾಡನೆ? ಹಂಗೆ ನಾನು ಅನ್ಕಂಡೆ, ಒಂದ್ಸತಿನೂ ಬಾವನ್ ಫೋನ್ ಬಂದಿಲ್ವಲ್ಲ, ಅಷ್ಟೊಂದ್ ಸತಿ ಫೋನ್ ಮಾಡ್ತಿತ್ತು, ಒಂದಾಗಿಂದ ಒಂದೊಂದ್ ಸತಿನೂ ಫೋನ್ ಮಾಡಿಲ್ವಲ್ಲ ಅನ್ಕಂಡೆ. ಮಾತಾಡ್ತಲ್ವ ಸರಿಯಾಗಿ? ಇಲ್ಲ ಕಣ್ ಪೂಜಾ, ಏನು ಮಾತಾಡಕ್ಕಿಲ್ಲ. ನಾನು ಹೊಸಿ ಇದು ಮಾಡಲಿಲ್ಲ, ತಪ್ಪಾಯ್ತು ಬಿಡಿ, ಇನ್ನೊಂದ್ಸತಿ ನೀವು ಹೇಳ್ದಂಗೆ ಕೇಳ್ತೀನಿ, ಸರಿಯಾಗಿ ಮಾತಾಡಿ ಅಂತೆಲ್ಲ ಅಷ್ಟೊಂದು ಇದು ಮಾಡಿದೆ. ಅವರು ಮಾತಾಡೋಕ್ಕೆಲ್ಲ ಸರಿಯಾಗಿ, ಅದಕ್ಕೆ ನಾನು ಬೇಗ ಕಳಿಸ್ಕೊಡಿ ಅಮ್ಮ, ಹಂಗೂ ಸೀಮಂತ ಗ್ರ್ಯಾಂಡಾಗಿ ಮಾಡ್ತೀವಿ ಅಂದರು. ಏನು ಮಾಡೋಕ್ಕೆ ಮನ್ಸಿಗೆ ನೆಮ್ಮದಿ ಇಲ್ಲ. ಏನು ಮಾಡಬೇಡಿ, ಸಿಂಪಲಾಗಿ ಮಾಡಿ ಕಳಿಸಿ, ಊರ್ಗಾರು ಹೋಯ್ತೀನಿ. ನಿಮ್ಮ ಮಗಲ್ಲಿ ಸರಿಯಾಗಿ ಮಾತಾಡೋಕ್ಕೂ ಏನೂ ಇಲ್ಲ, ಬೇಜಾರಾಯ್ತದೆ. ಎಲ್ಲಾರು ಎಲ್ಲರ ಜೊತೆ ನೆಮ್ಮದಿಯಾಗಿರ್ತೀನಂತೆ, ಖುಷಿಯಾಗಿ ಕಳಿಸ್ಕೊಡಿ ಅಮ್ಮ, ಬೇಗ ಸಿಂಪಲಾಗಿ ಮಾಡಿ ಅಂದೆ. ಪಾಪ ಅವರು ಏನು ಮಾಡೋರು, ಭಾರಿ ಒಳ್ಳೆಯವ್ರು ಮಾತ್ರ ನಮ್ಮ ಅತ್ತೆ, ದೇವ್ರಂತ ಅತ್ತೆ ಮಾತ್ರ. ಅವರು ಮಹೇಶಂಗೆ ಹೇಳಿದ್ರು ಅಷ್ಟೊಂದ ವಾಕಿಂಗ್ ಮಾಡಿ ಸರಿಯಾಗಿ ಮಾತಾಡು ಅಂತ. ಮತ್ತೆ ಹೇಳಿದ್ರು ಕೇಳಲಿಲ್ಲ ಅವರು.
ಏನು ಮಾಡೋದು ಅನ್ಕೊ ಬಂದೆ. ಫೋನು ಮಾಡಿಲ್ಲ ಅವ್ರಿಗೆ ನಾನು. ಮಾಡಿದ್ರು ಬೈತಾರೆ, ಏನು ಮಾತಾಡೋಕ್ಕಿಲ್ಲ, ಇಲ್ಲ ಫೋನ್ನೇ ಎತ್ತಕ್ಕಿಲ್ಲ. ಅದಕ್ಕೆ ಅವರು ಮಾಡಿಲ್ಲ, ನಾನು ಮಾಡಿಲ್ಲ. ಸರಿ ಬಿಡಿ, ಹಿಂಗಾದ್ರೆ ಹೆಂಗಕ್ಕ? ಅಯ್ಯೋ ಸುಮ್ಮನೆ ರಾಣಿ, ಯಾಕೆ ಬೇಕಿತ್ತು ಮದುವೆ? ಒಂದೊಂದ್ಸಲ ಒಳ್ಳೆ ಹುಡುಗನ ಮದುವೆ ಅದೆ ಅಂತ ಅನ್ನಿಸ್ತದೆ, ಒಂದೊಂದ್ಸಲ ಯಾಕೆ ಮದುವೆ ಆಗಬೇಕಿತ್ತು, ಹೆಂಗೋ ನೆಮ್ಮದಿಯಾಗಿ ಕೆಲಸ ಮಾಡ್ಕೊಂಡು ಆರಾಮಾಗಿ ಇರ್ಬೋದಿತ್ತು. ಇಲ್ಲೇ ಒಂದು ಸತಿ ಸಹ ಮದುವೆ ಆಗಂಟೆ ಇರ್ಬೋದಿತ್ತು. ಆಮೇಲೆ ಅಮ್ಮ ಅಪ್ಪನ ಕರ್ಕೊಂಡು ಎಲ್ಲರೂ ಹೋಗಿ ಮಾಡ್ಕೊಂಡಿರೋದ ಅಂತ ನಾನು ಅನ್ಕೊಂಡಿದ್ದೆ. ಇವರು ಮದುವೆ ಆಗು ಮದುವೆ ಆಗು ಅಂದರು. ಹಾಗೇನು ಏನಿದ್ದಿಲ್ಲ ಪಾಪ, ನಮ್ಮ ಅತ್ತೆನೂ ಒಳ್ಳೆಯವರು, ನಮ್ಮ ಮನೆಯವರು ಒಳ್ಳೆಯವರೇ. ಆದರೂ ಒಂದೊಂದ್ಸತಿ ಹಿಂಗೆಲ್ಲ ಆದಾಗ ಒಂಥರ ಬೇಜಾರು. ಈಗ ಬೇರೆ ಮಕ್ಕಳಾದ್ರೆ ಇನ್ನು ಮಕ್ಳಿಗೋಸ್ಕರ ಬದುಕನೇ ಬೇಕು. ಯಾಕಂಗಂದು ಸುಮ್ಮನಿರಕ ಇಷ್ಟಕ್ಕೆಲ್ಲ ಹಂಗೆ ಮಾತಾಡ್ತೀಯಲ್ಲ, ಬೇಜಾರಾಗದೆ ಮಾತಾಡ್ತಾರೆ ಸುಮ್ಮನಿರು. ನೀವು ಏನು ಮಾತಾಡೋರೋ ಕಾಣೆ, ನಾನಾಗ ನಾನು ಎಷ್ಟು ಮಾತಾಡ್ಸ್ರು ಮಾತಾಡಿಲ್ಲ ಬಿಡು. ಆಯ್ತು, ಅವ್ರಿಗೆ ಯಾವಾಗ ಇಷ್ಟ ಬರ್ತದೆ ಅವಾಗ ಮಾತಾಡಿ, ಇನ್ನೇನು ಮಾಡೋಣ. ನಾನು ಆದಷ್ಟು ಪ್ರಯತ್ನ ಪಟ್ಟಿನಿ, ಅದಕ್ಕೆ ಕಡ್ದು ಬಂದ್ಬಿಟ್ಟೆ ತಗೆ. ಬೇಜಾರಾಯ್ತಿತ್ತು ಅಲ್ಲಿ, ಅವರು ಮಾತಾಡ್ಸಕ್ಕಿಲ್ಲ, ಊಟ ತಿಂಡಿನೂ ಮನೇಲಿ ಮಾಡೋಕ್ಕಿಲ್ಲ, ನಮಗೂ ಉಣ್ಣಕ್ಕೂ ತಿನ್ನಕ್ಕೂ ನೆಮ್ಮದಿ ಇಲ್ಲ. ಅದಕ್ಕೆ ಬೇಗ ಬಂದ್ಬಿಟ್ಟೆ. ಬುಡಿ ಆಯಿತು, ನನ್ನಿಂದಕ್ಕೆ ಬೇಜಾರು ಮಾಡ್ಕೊಂಡಿರಿ, ಮಾತಾಡ್ತೀವಂತ ಹಾಕು. ನಿಂದೇನೂ ಇಲ್ವಾ ರಾಣಿ ಗುಡ್ ನ್ಯೂಸು? ಹ್ಞೂ ಸದ್ಯಕ್ಕೆ ಏನಿಲ್ಲ ಕನಕ, ಸುಮ್ಮನಿರು ಪಾಪ. ಈಗ ನಿಮ್ಮಿಬ್ರು ಬಾಣ್ತನೂ ಮಾಡಬೇಕು ಅಮ್ಮ, ಅವಳ ನಿಧಾನಕ್ಕೆ ಸುಧಾರಿಸ್ಕೊಳ್ಳಿ. ನಮ್ಗೇನು ಈಗೇನು ಮಕ್ಳು ಈಗಲೇ ಏನು ಮಾಡೋಕ್ಕೆ ನಿಧಾನಕ್ಕೆ ಆಗ್ಲಂತೆ. ಹಂಗನ್ಬೇಡ, ಅಯ್ಯ ಅದು ಯಾವಾಗ ಆಯ್ತದ ಅವಾಗ ಆಗಲಿ, ನೀನು ಇವಾಗ ಬೇಡ ಅವಾಗ ಬೇಡ ಅನ್ಬೇಡ. ನೋಡಕ್ ಬಿಡಕ ನಾವು ಒಂದು ಚೆನ್ನಾಗಿರೋ ಮನೆ ಮಾಡ್ಕೋಬೇಕು, ಆಮೇಲೆ ನೋಡೋಕಾಯ್ತದೆ ಅಂತ ಸುಮ್ಮನಾಗಿದ್ದು. ಇವಾಗ ಮೊದಲಾದ್ರೂ ಸಾಲ ತೀರ್ಸೋದ ಅನ್ನಿಸ್ತದೆ. ಹಂಗೆ ಮಂತೆ ಜೀವನ ಅಂದರೆ ಎಲ್ಲ ಚೆನ್ನಾಗಿರ್ತೀವಿ, ಏನು ತೊಂದರೆ ಇಲ್ದಂಗೆ ಇರೋಕ್ಕಾಗದ, ಏನಾರು ಒಂದು ಇದ್ದೇ ಇರ್ತದೆ. ಯಾವ ತೊಂದರೆನೂ ಇಲ್ಲದೆ ಇದ್ದಾಗ ಮಕ್ಕಳು ಮಾಡ್ಕೊಳ್ಳೋದು ಅನ್ನೋಕ್ಕಾಗದ, ಆಗ ಟೈಮಲ್ಲಿ ಎಲ್ಲ ಆಗಬೇಕು. ಹ್ಞೂ ಬಿಡಕ್ಕ. ಪೂಜಾ ಮಗ ಇಲ್ಲ, ಅಜ್ಜಿ ಎತ್ಕೊಂಡದಲ್ಲ. ನಾನಂತೂ ಇಲ್ಲೂ ಇಲ್ಲಿದ್ರು ಎತ್ಕೊಳಕ್ಕಿಲ್ಲ, ಅಲ್ಲಿ ನಮ್ಮ ಮನೆ ಇದ್ರು ಎತ್ಕೊಳಕ್ಕಿಲ್ಲ, ಅಲ್ಲೂ ನಮ್ಮ ಅತ್ತೆ ಬಿಡೋಕ್ಕೆ ಇಲ್ಲ, ನಮ್ಮ ಅತ್ತೆನೇ ಎತ್ಕೊಂಡಿರ್ತದೆ. ಇಲ್ಲ ಅವ್ರು ಎತ್ಕೋತಾರೆ, ನನಗೇನು ಮಗಿನ ತಂಟೆನೇ ಇಲ್ಲ, ಎತ್ಕೊಳ್ಳಿ ಬಿಡು. ಅಮ್ಮ ಏನು ಮಾಡ್ತಿದ್ದು? ಒಬ್ಬಿಟ್ಟು ಮಾಡ್ತಿದ್ದ? ಪಾಪ ಒಬ್ಳೆ ಮಾಡ್ತಿದ್ದಾಳೇನೋ. ನಮ್ಮ ಮೂರು ಜನನೂ ಇಲ್ಲಿ ಕೂತೀವಲ್ಲ, ಒಬ್ಬಿಟ್ಟಾರು ತಟ್ಕೊಡ್ತೀನಿ ಕೂತ್ಕೊಳ್ಳಿ. ಏ ಕೂತ್ಕಕ ನೀನು ಯಾಕೆ ತಟ್ಕೊಟ್ಟಿ? ಅದೇನು ನಾನೇ ಮಾಡ್ಕೊಡ್ತೀನಿ ಅಮ್ಮನ ಕೆಲಸವ. ಕೂತ್ಕೊಂಡು ನೀನು ಆರಾಮಾಗಿ ಮಾತಾಡು ರಾಣಿ ಜೊತೆ, ನಾನು ಅದೇನು ಮಾಡ್ಕೊಡ್ತೀನಿ. ನೀನು ಬೇಡ ಸುಮ್ಮನಿರಕ್ಕ, ನೀನು ಪ್ರೆಗ್ನೆಂಟು, ರೋಜಕ್ಕನು ಪ್ರೆಗ್ನೆಂಟು, ನೀವಿಬ್ರು ಆರಾಮಾಗಿರಿ. ಅದೇನು ನಾನೇ ಅಮ್ಮಂಗೆ ಹೆಲ್ಪ್ ಮಾಡ್ಕೊಡ್ತೀನಿ. ಯಾರು ಏನು ಮಾಡ್ಕೊಡೋದು ಬೇಡ, ಆರಾಮಾಗಿ ಕುತ್ಕ ಮಾತಾಡಿ. ಅಪರೂಪಕ್ಕೆ ಅಕ್ಕ ತಂಗಿರೆಲ್ಲ ಒಟ್ಟಿಗೆ ಸೇರಿದಿರಿ, ನಾನು ಮಾಡ್ತೀನಿ. ಇನ್ನೇನಾಗೋಯ್ತು, ಇಷ್ಟು ಜಲ್ದಿ ಮಾಡ್ಬಿಟ್ಟಮ್ಮ? ಅದೇ ಎಷ್ಟೊತ್ತು, ಕಡಲೆಬೇಳೆ ಅಲ್ವಾ, ಕುಕ್ಕರಲ್ಲೇ ಕೂಗಿಸ್ಬಿಟ್ಟು ಆಡ್ಸ್ಕೊಂಡು ತಟ್ಟಾಕೇನಿ. ಅದಕ್ಕೆ ಬನ್ನಿ ಬಿಸಿ ಬಿಸಿ ತಿನ್ಕೊಳ್ಳ್ರಿ. ಹಾಲು ಕಾಯ್ಸನೋ ಪಾಯಸ ಮಾಡೋಣ? ಏ ಪಾಯಸ ಬೇಡ, ಆರನೇ ಕಾಯ್ಸು ಉಂಕನಮ್ಮ, ಆರನೇ ಕಾಯ್ಸು, ಪಾಯಸ ಬೇಡ. ರಾಣಿ ಅವ ನಿನಗೆ? ನನಗೆ ಏನು ಬೇಡ, ನಾನು ಹಂಗೆ ತಿಂತೀನಿ ಒಬ್ಬಿಟ್ಟ. ಓ ಸರಿ ಸರಿ ಅವ್ವ, ಬನ್ನಿ ಮತ್ತೆ. ಅಪ್ಪ ಎಲ್ಲೋಯ್ತು? ನಿಮ್ಮಪ್ಪ ಆಲೆ ಒಂದು ಕೈ ಹಿಡ್ಕೊ ತಿನ್ಕೊ ಹೋದಕನವ, ಸಣ್ಣ ಐಕ್ಲಂಗೆ ಬಂದು ತಿಂತದೆ ಅದೆಲ್ಲ ಹೋಗದೆ. ಬನ್ನಿ ನೀವು. ಪೂಜಾ ಮಗ ಮನಿಕತು, ಅವ್ವ ಹೆಗಲ ಮೇಲೆ ಹಾಕೊಂಡಿದ್ಲು, ಹಂಗೆ ಮನಿ ಕಣದ ಹೇರೋ ಅಲ್ಲಿ ಮನಗ್ಸೀನಿ. ಓ ಮನಿಕ ಬಿಟ್ನ ಎಲ್ಲಿ ಮನ್ಗಿದನು? ಎಲ್ಲ ಅಜ್ಜರ್ದಲ್ಲಿ ಮನಗ್ಸೀನಿ. ಓ ಸೊಳ್ಳೆ ಕಣಮ್ಮ, ರಗ್ಗೋಸ್ಬಿಟ್ಟು ಗುಡ್ ನೈಟ್ ಆನ್ ಮಾಡು. ಹ್ಞೂ ಆಯ್ತಾಯ್ತು, ಅವ್ನು ಮನ್ಗಿದಂಗೆ ತಿನ್ಕೊ ಬನ್ನಿ. ಎದ್ರ ಹೇಳ್ತಾನೆ ನಿಂಗೆ ತಿನ್ಸ್ಕೊಡಕ್ಕಿಲ್ಲ ಪೂಜಾ. ತರಕಾರಿ ಸಾರು ಮಾಡಿ ಅನ್ನನೂ ಮಾಡೀನಿ, ಆಮೇಲೆ ಎದ್ಮೇಲೆ ಅವ್ನಿಗೆ ಊಟ ಮಾಡ್ಸಕ್ಕಾಯ್ತದ. ಬನ್ನಿ ನೀವು ಮಾಡ್ಕೊ ಬನ್ನಿ ಬಿಸಿ ಬಿಸಿಯಾ. ಹಲವು ಅಬ್ಳೆ ಮಾಡಾಕ್ಬಿಟ್ಟಿದೆಯಲ್ಲ ಮೇಲನುವೇ.
ಹ್ಞೂ ಹ್ಞೂ ನಾವಿಲ್ಲಿ ರೂಮಿಗೆ ಸೇರ್ಕೊಂಡು ಮಾತಾಡ್ತಾ ಕೂತೀವಿ. ಸಿಕ್ಕಿಲ್ಲ ಹಾಕು, ಅವನು ಮಾಡ್ಕೊಟ್ಲಕಂತೆ. ಮಗ ಆಗ್ಲೇ ಮನಿಕತ್ತು, ಇಬ್ರು ಸೇರ್ಕೊ ಮಾಡ್ದು. ಬನ್ನಿ ಬನ್ನಿ, ಹ್ಞೂ ವಡೆ ಮಾಡೋಣ. ಏನು ಮಾಡಕ್ಕೆ ವಡೆನೂ ಬೇಡ ಕಣಮ್ಮ, ಒಬ್ಬಿಟ್ಟು ತಿಂದು ವಡೆನ ತಿನ್ನಕ್ಕದ್ದ ಒಂದೇ ದಿನಕ್ಕೆ ಬೇಡ ಬಿಡು, ಅದೇ ಸಾಕು. ಆಯ್ತು ಬಿಡು, ಅದು ನಾಳೆಗೆ ಮಾಡ್ಕೊಳಕಾಯ್ತದೆ ವಡೆಯ. ಎದ್ ಬನ್ನಿ, ತಾಟ ತಾಟನ್ ತಿನ್ಕೊಳ್ಳಿ. ತಿನ್ಬಿಟ್ಟು ಬೆಳಗಾನ ಕುತ್ಕೊಂಡ್ ಮಾತಾಡೋರಂತೆ ಅದೇನು. ಆಯ್ತು ನಡಿಯಮ್ಮ, ಬತ್ತೀವಿ. ಬನ್ನಿ ಜಲ್ದಿ ಕೈ ತೊಳ್ಕೊಂಡು. ಸರಿ ನಡಿಯಕ್ಕ, ಊಟ ಮಾಡ್ದ ನಡೀರಾಣಿ, ಹೊಟ್ಟೆ ಸಿತದ ನನಗೆ. ಹ್ಞೂ ನಾನು ಆ ಥರ ಮನೇಲಿ ನಾಷ್ಟ ಮಾಡ್ಕೊಂಡ್ ಬಂದಿತ್ತು, ನನಗೂ ಹೊಟ್ಟೆ ಸಿತದೆ. ರೋಜಕ್ಕ ನಡಿ ಊಟ ಮಾಡ್ದ. ಹ್ಞೂ ನಡೀರವ ಆಯ್ತು. ಡೇಟ್ ಯಾವಾಗ ಕೊಟ್ಟಿದ್ದಾರಕ್ಕ? ಡೇಟ್ ಮುಂದಿನ ತಿಂಗಳು ಕೊಟ್ಟಾರೆ. ಓಹೋ, ಜನವರಿಗೆ. ಹೊಸ ವರ್ಷದಲ್ಲಿ ಹುಟ್ಟದ ಮಗ, ಮಗಳು ಮಗನ ಹೆಂಗೋ ಹೊಸ ವರ್ಷದಲ್ಲಿ ಹುಟ್ಲಿ ಬಿಡು. ಅದು ಅಕ್ಕ ಮೊದಲನೇ ಮಗ, ಅದು ಸ್ಕೂಲ್ಗೆ ಹೋಯ್ತದೆ ಅವ ಎಲ್ ಕೆ ಜಿ, ನಾಲ್ಕು ವರ್ಷ ಅದಕ್ಕೆ ಸೇರ್ಸೀನಿ. ಅದು ನನ್ನ ಒಸಿ ಹಚ್ಕೊಂಡಿಲ್ಲ. ನಾನು ಬತ್ತೀನಿ ಕಣ್ ರೋಜಮ್ಮ, ನಾನು ಬತ್ತೀನಿ ಇಲ್ಲಿಗೆ ಅಂತಿತ್ತು. ಸ್ಕೂಲ್ಗೆ ಹೋಗ್ಬೇಡವ, ಇರು ಇಲ್ಲೆಯಾ ಬತ್ತೀನಂತ ಅನ್ಬಿಟ್ಟು ಸಮಾಧಾನ ಮಾಡ್ಬಿಟ್ಟು ಬಂದೆ. ನಮ್ಮ ಅತ್ತೆ ಏನಾರು ಬಂದರೆ ಕರ್ಕೊ ಬಂದ್ಬೇಕು ಮಗನುವೆ. ಹ್ಞೂ ಸರಿ ಸರಿ, ಬಾ ಊಟ ಮಾಡ್ದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.